ನಮಸ್ಕಾರ. ಬಾಣಂಗಾಲದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಕಾಡಲ್ಲಿರುವಂಥ ಆನೆ ನೋಡಿ, ಇಲ್ಲಿ ಈ ಅರಣ್ಯ ಪ್ರದೇಶ ಏನಿದೆ ಕಾಫಿ ಎಸ್ಟೇಟು, ಅದರೊಳಗಡೆಗೆ ಬಂದು ಕೆಲವೊಂದು ಪುಂಡಾಟವನ್ನು ತೋರಿಸ್ತಾ ಇರ್ತೇವೆ. ಅಂಥ ಆನೆಗಳಿಗೆ ಇವತ್ತು ಆ ಆನೆಗಳನ್ನ ಹಿಡಿದು ಅದಕ್ಕೆ ಡಾರ್ಟ್ ಮಾಡಿ ರೇಡಿಯೋ ಕಾಲರ್ನ ಹಾಕಲಾಗುತ್ತೆ. ಹಾಕಿ ಮತ್ತೆ ಕಾಡಿಗೆ ವಾಪಸ್ ಬಿಡಲಾಗುತ್ತೆ. ಇವತ್ತು ನಮ್ಮ ಜೊತೆ ಅರಣ್ಯಾಧಿಕಾರಿಗಳು ಜಗನ್ನಾಥ್ ಸರ್ ಇದ್ದಾರೆ. ಬನ್ನಿ, ಅವರು ಸಂಪೂರ್ಣ ಮಾಹಿತಿಯನ್ನು ನೀಡ್ತಿದ್ದಾರೆ. maheandra ಆನೆ ನಮ್ಮ ಹಿಂದೆ ಇದೆ, ಅದರ ಆನೆ ಜೊತೆಗೆ ನಮ್ಮ ಜಗನ್ನಾಥ್ ಸರ್ ಇದ್ದಾರೆ. ಸರ್ ನಮಸ್ತೆ ನಿಮಗೆ. ಸರ್, ಇವತ್ತು ಯಾವ ಆನೆನ ಹಿಡಿತಾ ಇದ್ದೀರಾ?
ಇಲ್ಲಿ ವಿಶೇಷವಾಗಿ ಹಲವಾರು ತಿಂಗಳುಗಳಿಂದ ಒಂದು 3 ಗುಂಪು ಆನೆಗಳಿದೆ. ಒಂದು ಆಕಾಂಕ್ಷ ಮತ್ತು ಒಂದು ಮೀರಾ, ಒಂದು ಇದರಲ್ಲದೆ ಹಲವಾರು ಗುಂಪುಗಳು ವಿಂಗಡಣೆ ಆಗಿದೆ. ಅದರಲ್ಲಿ ವಿಶೇಷ ಒಂಟಿ ಒಂದು ದಕ್ಷ. ಈ 3 ಆನೆಗಳಿಗೆ ನಾವು radio collar ಮೂಲಕ ಆ ಆನೆಯ ಚಲನವಲನಗಳನ್ನು ಗಮನಿಸಲಿಕ್ಕೆ ಮತ್ತು ಇಲ್ಲಿ ಸ್ಥಳೀಯರಿಗೆ ಏನು ಕಾಫಿ ಎಸ್ಟೇಟಲ್ಲಿರ್ತಕ್ಕಂಥ ಕೆಲಸಗಾರರಿಗೆ ಮತ್ತು ಸುತ್ತಮುತ್ತ ಗ್ರಾಮಸ್ಥರಿಗೆ ಒಂದು ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಇದು ವಿಶೇಷವಾಗಿ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಈ ಆನೆಗಳ ಚಲನವಲನವನ್ನು ನಾವು ಗಮನಿಸಿ ಈ ಚಲನವನ್ನು ಒಂದು ಗಂಟೆಗೆ ಒಂದು ಸಾರಿ ಈ radio collar ಮೂಲಕ ನಾವು ಗಮನಿಸಿ ಅದನ್ನು ಕಂಟ್ರೋಲ್ ರೂಮಿಗೆ ಮೆಸೇಜ್ ಕೊಟ್ಟು, ಮಾನ್ಯ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಡಿಕೇರಿ ವಲಯದಲ್ಲಿ ಒಂದು ಕಂಟ್ರೋಲ್ ರೂಮ್ ಇದೆ, ಅದು 24/7 ಬೇಸಿಸ್ ಮೇಲೆ ಕೆಲಸ ಮಾಡುತ್ತೆ. ಅವರಿಗೆ ಮಾಹಿತಿ ಕೊಟ್ಟ ತಕ್ಷಣ ಅಲ್ಲಿದ್ದ ಈ ಭಾಗದ ರೈತರು ಏನು ರಿಜಿಸ್ಟರ್ ಆಗಿದ್ದಾರೆ ನಮ್ಮಲ್ಲಿ ಮೊಬೈಲ್ ಮೂಲಕ, ಅವರಿಗೆ ತತ್ಕ್ಷಣವೇ ಒಂದು SMS ಮೂಲಕ ಈ ಭಾಗದಲ್ಲಿ ಇಂಥ ಸ್ಥಳದಲ್ಲಿ ಆನೆ ಇದೆ ಅಂತ ನಾವು ಮಾಹಿತಿ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಇದು ಒಂದು ಭಾಗ. ಎರಡನೇದು, ಈ ಭಾಗದಲ್ಲಿ ಏನು ಈ ಆನೆಗಳು ಇದಾವಲ್ಲ, ಇದು ಗುಂಪು ಚಲನವಲ್ಲ, ಯಾವ ಕಡೆ ಮೂವ್ ಆಗ್ತಿದೆ, ಎಲ್ಲಿಂದ ಬರ್ತಾ ಇದೆ, ಏನು ಇದು ಡ್ಯಾಮೇಜ್ ಮಾಡ್ತಾ ಇದೆ, ಎಷ್ಟೊತ್ತಿಗೆ ಯಾವ ಕಡೆ ಇದೆ, ಇದನ್ನೆಲ್ಲ ಒಂದು ಸ್ಟಡಿ ಮಾಡಲಿಕ್ಕೂ ಸಹ ಇದು ಒಂದು ಏನು radio collar ಹಾಕೋದ್ರಿಂದ ತುಂಬ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ನಾವು ಹಲವಾರು ತಿಂಗಳಿಂದ ಪ್ಲ್ಯಾನ್ ಮಾಡಿದ್ವಿ. ಇದರಲ್ಲಿ ವಿಶೇಷವಾಗಿ 2 ಗುಂಪುಗಳಿಗೆ ನಾವು ಇವತ್ತು ಇಲ್ಲೇ ಬಿಟ್ಟು ಆ radio collar ಹಾಕಿ ಇಲ್ಲೇ ಬಿಡ್ತಾ ಇದ್ದೀವಿ. ಯಾಕೆ ಅಂದರೆ ಇದನ್ನು ಅಬ್ಸರ್ವ್ ಮಾಡಲಿಕ್ಕೆ, ನಂಬರ್ 1, ಯಾವುದೇ ಸಾರ್ವಜನಿಕ ತೊಂದರೆ ಆಗದ ರೀತಿ ಮಾನವ ಪ್ರಾಣಿ ಸಂಘರ್ಷವನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೊಂದು ದಕ್ಷ ಅಂತ ಇದೆ, ಅದು ಸ್ವಲ್ಪ ಪುಂಡಾಟ. ಅಂದರೆ 2 ತಿಂಗಳ ಕೆಳಗಡೆ ಒಂದು ಇಲ್ಲಿ ಕಾರ್ಮಿಕ ಮಹಿಳೆಯನ್ನು ಹತ್ಯೆ ಮಾಡ್ತು, ಆನೆಯನ್ನು radio collar ಮಾಡಿ ಇಲ್ಲಿದ್ದ ನಾಗರಹೊಳೆಗೆ ಸ್ಥಳಾಂತರಿಸ್ತಿದ್ವಿ. ಇಷ್ಟಕ್ಕೆ ನಮಗೆ ಮುಖ್ಯ ವನ್ಯಜೀವಿ ಪರಿಪಾಲಕರು ಆದೇಶ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಈ ಸುಮಾರು 98ರಿಂದ 100 ಜನ ಒಂದು ತಂಡಗಳನ್ನು ನಾವು ನೇಮಿಸ್ಕೊಂಡಿದ್ವಿ. ಈಗ ಎಲ್ಲ ಇಲಾಖಾ ಸಿಬ್ಬಂದಿ ಮತ್ತು RRT ಕ್ಷಿಪ್ರ ಪಡೆ ಮತ್ತು ADC ಅಂದರೆ ಆನೆಯನ್ನು ಹಿಮ್ಮೆಟ್ಟಿಸುವ ತಂಡಗಳು, ಈ APC camp, ಈ ಎಲ್ಲ ತಂಡಗಳು ಮತ್ತು ನಮ್ಮ ಸಿಬ್ಬಂದಿ. ಇದರಲ್ಲಿ ವಿಶೇಷವಾಗಿ ನಮ್ಮ ತಿತಿಪತಿ ವಲಯಾಧಿಕಾರಿ ಗಂಗಾಧರ್ ಅವರಿದ್ದಾರೆ, ನಮ್ಮ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಗೋಪಾಲ್ರವರಿದ್ದಾರೆ ಮತ್ತು ನಮ್ಮ 2 ಕ್ಯಾಂಪಿಂದ ವಿಶೇಷವಾಗಿ ಆನೆಗಳು ಬಂದಿದೆ. ಮತ್ತಿಗೋಡು ವಿಶೇಷವಾಗಿ ಇವತ್ತು ನಾವು ನೋಡಬೇಕಪ್ಪ ಅಂದರೆ Abimanyu ಸಹ ನಮ್ಮ ಜೊತೆಗಿದೆ. ಸೊ Abimanyu ಈ ಕಂಡ ತಕ್ಷಣ ಸಮ ಇಲ್ಲಿ ಲೋಕಲ್ ಆನೆಗಳು ಬೆಳಗ್ಗೆ ಸ್ವಲ್ಪ ವಿಚಲಿತವಾದವು, ವಿಚಲಿತವಾಗಿ ಸ್ವಲ್ಪ ಮೂವ್ಮೆಂಟ್ ಆಗ್ತಾಯಿದೆ. ಇಷ್ಟೊತ್ತಿಗೆ ನಾವು ಒಂದು radio collar ಮಾಡಬೇಕಾಗಿತ್ತು. ಸೊ ಈಗ ಲೊಕೇಟ್ ಆಗಿದೆ. ಈಗ ತತ್ಕ್ಷಣ ಅದನ್ನು ನಾವು ಡಾಕ್ಟ್ರು ರಮೇಶ್ ಅವರು, ಹಿರಿಯ ಡಾಕ್ಟ್ರು ಚೆಟ್ಟಿಪ್ಪ ಅವರು ಇದ್ದಾರೆ. ಸೊ ಅವರೆಲ್ಲರೂ ಒಂದು ಸಹಕಾರ, ಒಂದು ಟೀಮ್ ವರ್ಕ್ ಆಗಿ ನಾವು ಈ ತಂಡಗಳನ್ನು ರಚಿಸ್ಕೊಂಡಿದ್ವಿ. ತಂಡವನ್ನು ಲೊಕೇಟ್ ಮಾಡುವ ತಂಡ ಮತ್ತು ಟ್ರ್ಯಾಂಕ್ಲೈಸ್ ಮಾಡುವ ತಂಡ, radio collar ಫಿಕ್ಸ್ ಮಾಡುವ ತಂಡ, ಈ ರೀತಿ ವಿಶೇಷವಾಗಿ ನಾವು ಹಲವಾರು ತಂಡಗಳು ಹಮ್ಮಿಸ್ಕೊಂಡು ಈ ಕಾರ್ಯಾಚರಣೆಗೆ ನಾವು ಇವತ್ತು ನಾಳೆ ಸನ್ನದ್ಧರಾಗಿ ಕೆಲಸ ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನು ಈ ಒಂದು radio collar ಮೂಲಕ ನಮಗೆ ಒಂದು ಸ್ಟಡಿ ಮಾಡಲಿಕ್ಕೂ ಆಗ್ತದೆ. ಯಾಕಂದರೆ ಈ ಆನೆಗಳು ಹಲವಾರು ತಿಂಗಳುಗಳಿಂದ ಈ ಲೊಕೇಶನ್ ಬಿಟ್ಟು ಎಲ್ಲಿ ಕದಲ್ತಾ ಇಲ್ಲ, ಕಾಡಿಗೆ ಹೋಗ್ತವೆ ಮತ್ತು ಇಲ್ಲಿಗೆ ಬರ್ತಾ ಇದ್ದಾವೆ. ಇದನ್ನು ನಾವು ಸ್ವಲ್ಪ ಏನು ಇದಕ್ಕೆ ಕಾರಣಕರ್ತುಗಳು ಕಾರಣಗಳನ್ನು ಹುಡುಕ್ಬೇಕಾಗ್ತದೆ. ಯಾಕಂದರೆ ಇದೇ ರೀತಿ ಮುಂದುವರೆದಾಗ ಮಾನವ ಪ್ರಾಣಿ ಸಂಘರ್ಷನೂ ಹೆಚ್ಚಾಗೋ ಸಂಭವ ಇರುತ್ತದೆ. ಸೊ ಅದಕ್ಕೆ ವಿಶೇಷವಾಗಿ ಇದನ್ನೆಲ್ಲ ಅಬ್ಸರ್ವ್ ಮಾಡಲಿಕ್ಕೆ ಏನು ಈ radio collar ಅಂದ್ರೆ ನಮ್ಗೆ ತುಂಬ ಸಹಕಾರಿಯಾಗ್ತದೆ. ಆ ನಿಟ್ಟಿನಲ್ಲಿ ತತ್ಕ್ಷಣವೇ ಇವನ್ನ ಇವತ್ತು ನಾಳೆ ಹಾಕಿ ಇದನ್ನು ನಾವು ಸ್ಟಡಿ ಮಾಡಲಿಕ್ಕೆ ಒಂದು ವಿಶೇಷ ತಂಡಗಳನ್ನು ಹಚ್ಕೊಂಡು ಎವ್ರಿ 1 ಅವರ್ ಇದ್ರ ಮೂಮೆಂಟನ್ನು ನಾವು ಅಬ್ಸರ್ವ್ ಮಾಡ್ತೀವಿ ಮೇಡಮ್. ನಮಗೆ SMS ಮೂಲಕ ಅಲರ್ಟ್ನೆಸ್ ಬರುತ್ತೆ, ನಮ್ಮ ಮೆಸೇಜು ಬರುತ್ತೆ. ಸೊ ಮೆಸೇಜ್ ಬಂದ ತಕ್ಷಣ ನಾವು ಕಂಟ್ರೋಲ್ ರೂಮ್ ಮೂಲಕ ಜನಗಳಿಗೆ ಮಾಹಿತಿ ಕೊಡೋದಲ್ಲದೆ ಇದ್ರ ಮೂಮೆಂಟನ್ನು ನಾವು ಅಬ್ಸರ್ವ್ ಮಾಡ್ತೀವಿ. ಸೀಸನ್ಲಿ ಮೂಮೆಂಟ್ ಹೇಗಿದೆ, ಯಾವ ಮಂತಲ್ಲಿ ಎಷ್ಟು ಮೂಮೆಂಟ್ ಆಗ್ತಾಯಿದೆ, ಯಾವ ಕಡೆ ಮೂವ್ ಆಗ್ತಾಯಿದೆ, ಮಾಲ್ದಾರೆ ಫಾರೆಸ್ಟ್ಗೆ ಎಷ್ಟು ದಿನಗಳಲ್ಲಿ ಹೋಗ್ತಾಯಿದೆ, ಯಾವ ಸಮಯದಲ್ಲಿ ಹೋಗ್ತಾಯಿದೆ, ಇಲ್ಲಿ ಯಾವಾಗ ಇರ್ತಾ ಇದೆ, ಇದನ್ನೆಲ್ಲ ನಾವು ಗಮನಿಸಿಕೊಂಡು ಇದನ್ನು ಲಾಂಗ್ ಟರ್ಮಲ್ಲಿ ಈ ಮಾನವ ಪ್ರಾಣಿ ಸಂಘರ್ಷವನ್ನು ತಡೆ ಹಿಡಿಲಿಕ್ಕೆ ನಾವು ಪ್ಲಾನ್ ಮಾಡಬೇಕಾಗ್ತದೆ. ಆಮೇಲೆ ಸಾರ್ವಜನಿಕರಿಗೆ ನಾವು ಸ್ವಲ್ಪ ಅವ್ರಿಗೆ ಸಾಂತ್ವನ ಹೇಳ್ಬೇಕಾಗ್ತದೆ ಮೇಡಮ್. ಅಂದರೆ ಆನೆ ಮೂಮೆಂಟ್ ಇದೆ, ಅವ್ರ ಮನೆಗೆ ಬರ್ತಾ ಇದೆ, ಇವ್ರ ಮನೆಗೆ ಬರ್ತಾ ಇದೆ ಅದಕ್ಕೆ ನಾವೇ ಒಂದು ಮೆಸೇಜ್ ಕೊಟ್ಬಿಡೋದು, ಈ ಆನೆ ಹೊರಗೆ ಬಂದಿದೆ, ಈ ಭಾಗದಲ್ಲಿ ಹೊರಗೆ ಬರ್ತಾ ಇದೆ, ತಾವು ಅಲರ್ಟ್ ಆಗಿ ಅಂತ.
ನೀವು ಸ್ವಲ್ಪ ಅಲರ್ಟ್
ಸೊ ಅಲರ್ಟ್ ಆಗಿ, ಯಾಕಂದರೆ ಈಗ ಯಾವ ಮೂಮೆಂಟಿಗೆ ಬೆಳಗಿನ ನಾವು ನಿತ್ಯಕ್ರಮದಲ್ಲಿ ಇರ್ತಾರೆ, ಅಂಥ ಸಮಯದಲ್ಲಿ ಇದು ಸಡನ್ನಾಗಿ ಬೆಳಗಿನ ಜಾವ ಅವ್ರಿಗೆ ಅಟ್ಯಾಕ್ ಮಾಡಿದಾಗ ಸಮಸ್ಯೆ ಆಗ್ತದೆ. ಇದರಲ್ಲಿ ವಿಶೇಷವಾಗಿ ದಕ್ಷ ಆನೆಯನ್ನು ನಾವು ಲೊಕೇಟ್ ಮಾಡಿ ಅದನ್ನು ನಾವು ಇಲ್ಲಿದ್ದ ಸ್ಥಳಾಂತರಿಸ್ತಾ ಇದ್ದೀವಿ.
ದಕ್ಷ ಆನೆ.
ಇದನ್ನು ನಾಗರಹೊಳೆಗೆ ಸ್ಥಳಾಂತರ ಮಾಡಲಿಕ್ಕೆ ನಮಗೆ ಈಗಾಗಲೇ ಆದೇಶ ಬಂದಿದೆ. ಆ ನಾಗರಹೊಳೆ ಸ್ಥಳಾಂತರ ಮಾಡಲಿಕ್ಕೆ ನಾವು radio collar ಹಾಕಿ ಮಾಡ್ತಾಯಿದ್ದೀವಿ. ಯಾಕಂದರೆ ಅದು ಹೇಗೆ ನಾಗರಹೊಳೆಯಿಂದ ಹೊರಗೆ ಮತ್ತೆ ಬಂದು ಸ್ಥಳೀಯರ ಜನಕ್ಕೆ ತೊಂದರೆ ಕೊಡಬಾರ್ದು ಅನ್ನೋ ರೀತಿ ಅದು ನಾಗರಹೊಳೆಯಿಂದ ಹೊರಗೆ ಬಂದ ತಕ್ಷಣ ನಮಗೆ ಮೆಸೇಜ್ ಬರೋ ರೀತಿ. ಸೊ ಅದನ್ನು ಅಬ್ಸರ್ವ್ ಮಾಡ್ತೀವಿ ಮೇಡಮ್. ಈ ನಿಟ್ಟಿನಲ್ಲಿ ಈ ನಮ್ಮ ಟಾಟಾ ಸಂಸ್ಥೆಯವರು, ಟಾಟಾ ಕಾಫಿ ಸಂಸ್ಥೆಯವರು ಮತ್ತು BBCT ಅವರು ಸಹಕಾರ ಇದೆ. ಯಾಕಂದರೆ ಇಷ್ಟು ತಿಂಗಳುಗಳಿಂದ ಆನೆ ಇಲ್ಲಿದ್ದರೂ ಸಹ ಯಾವುದೇ ಒಂದು ಇಲ್ಲಿ ಒಂದು ನೆಟ್ವರ್ಕ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾವು ಇಲ್ಲೇ ಇದನ್ನು ಕೆಲಸ ಮಾಡೋಣ ಅಂತ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ. ಅವ್ರ ಸಹಕಾರ ಅತಿ ಮುಖ್ಯ ಆಗುತ್ತೆ. ಅದೇ ರೀತಿ ನಮ್ಮ ಅರಣ್ಯ ಅಧಿಕಾರಿ ಇಲ್ಲಿ ತುಂಬ ತಿಂಗಳಿಂದ ಅಬ್ಸರ್ವ್ ಮಾಡಿದರು. So this is the best location to tranquillise and fixing radio collar ಅಂತ ಡಿಸೈಡ್ ಮಾಡಿದ ಮೇರೆಗೆ ಇವತ್ತು ಈ ಲೊಕೇಶನಲ್ಲಿ ನಾವು ಮಾಡ್ತಾ ಇದ್ದೀವಿ ಮೇಡಮ್. ಆಲ್ರೆಡಿ ಇದಕ್ಕೆ ಪೂರಕವಾಗಿ ನಿನ್ನೆ ನಾವೆಲ್ಲರಿಗೂ ಸ್ಥಳೀಯರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಹಿತಿ ಕೊಟ್ಟಿದ್ದೀವಿ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಮಾಹಿತಿ ಕೊಟ್ಟು ಆಂಬುಲೆನ್ಸ್ ಸಹ ನಾವು ಜೊತೆಗೆ ಇಟ್ಕೊಂಡಿದ್ದೀವಿ, ಯಾವುದೇ ತೊಂದರೆ ಆಗಲಿಲ್ಲದಂಗೆ. ಇದನ್ನು ಕಂಟಿನ್ಯೂ ಮಾಡ್ತೀವಿ ಮೇಡಮ್. ಕಾರ್ಯಾಚರಣೆ ಆದಷ್ಟು ಇವತ್ತು ನಾಳೆ ಮುಗಿಸೋಕೆ ನಾವು ಪ್ರಯತ್ನ ಮಾಡ್ತೀವಿ
ಪ್ರೆಸೆಂಟ್ ಸರ್ ಇಲ್ಲಿ ಎಷ್ಟು ಆನೆಗಳಿದ್ದಾವೆ ಈಗ?
ಮೇಡಮ್.
ಪುಂಡಾನೆಗಳು
ಈಗ ಒಂದು 30ರದ್ದು ಒಂದು ಗುಂಪಿದೆ, 30ರದ್ದು ಒಂದು ಆನೆ, ಅದನ್ನು ನಾವೀಗ ಲೊಕೇಟ್ ಮಾಡ್ತಾಯಿದ್ದೆ ಆಕಾಂಕ್ಷ ಅಂತೇಳಿ, ಅದಕ್ಕೆ ಒಂದು ಮಾಡೋಕ್ಕೆ ನಾವು ಹೊರಡ್ತಾ ಇದ್ದೀವಿ.
30 ಕಾಲ ಆಕಾಂಕ್ಷ.
ಸೊ ಇದಲ್ಲದೆ ಒಂದು ಪುಂಡಾನೆ ಇನ್ನೊಂದು ಗುಂಪಿದೆ ಉಷಾ ಅಂತೇಳಿ, ಅದಕ್ಕೆ ಆಲ್ರೆಡಿ ರೇಡಿಯೋ ಫಾಲರ್ ಫಿಕ್ಸ್ ಆಗಿದೆ. 6 ಆನೆದ ಒಂದು ಗುಂಪಿದೆ. ಈಗ ಇನ್ನೊಂದು ವಿರಾಜಪೇಟೆ ಕಡೆಯಿಂದ ಸ್ವಲ್ಪ ಈ ಕಡೆ ಬಾರ್ಡ್ರಿಂದ ಒಂದು ಆನೆ 6 ಗುಂಪು ಈ ಕಡೆ ಮೂವ್ ಆಗ್ತಾ ಇದೆ, ಅದನ್ನೊಂದು ಲೊಕೇಟ್ ಮಾಡ್ತಾ ಇದ್ದೀವಿ. ಸೊ ಅದನ್ನು ಎಷ್ಟು ಇದೆ ಅನ್ನೋದನ್ನು ನಾವೀಗ ನಿರ್ದಿಷ್ಟವಾಗಿ ಪತ್ರಿಸ್ಕೊಂಡು ಹಂತ ಹಂತವಾಗಿ ಇವನ್ನೆಲ್ಲ ನಾವು ಟ್ರಾಂಕ್ಲೈಸ್ ಮಾಡಿ ಮೇಡಮ್, ಎಷ್ಟು ಆಗುತ್ತೋ ಅಷ್ಟು ಇಲ್ಲಿದ್ದ ನಾವು ಪರ್ಮನೆಂಟಾಗಿ ಎಲ್ಲೆಲ್ಲಿ ಕಳಿಸ್ಬೋದು ಅನ್ನೋದು ಪ್ಲಾನ್ ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಹತ್ತಿರದಲ್ಲಿ ಮಾಲ್ದಾರೆ ರಿಸರ್ವ್ ಫಾರೆಸ್ಟ್ ಇದೆ. ಮಾಲ್ದಾರೆ ರಿಸರ್ವ್ ಫಾರೆಸ್ಟನ್ನು ಒಳಗೆ ಕಳಿಸಿ ಅದನ್ನ ಆದಷ್ಟು ನಾವು ರೈಲ್ವೆ ಬ್ಯಾರಿಕೇಡಿಗೆ ಕ್ಲೋಸ್ ಮಾಡೋಕ್ಕಾಗ್ತದ, ಇಂಥವೆಲ್ಲ ಚಿಂತನೆ ಮಾಡಲಿಕ್ಕೆ ಇದೊಂದು ಅತ್ಯವಶ್ಯಕ ಮೇಡಮ್, ಮೂಮೆಂಟನ್ನು ಪ್ಯಾಟರ್ನ್ ಸ್ಟಡಿ ಮಾಡಲಿಕ್ಕೆ.
ಸ್ಥಳೀಯವಾಗಿ ಸರ್ ಇಲ್ಲಿರೋಂಥ ಜನಗಳಿಗೆ ಒಂದು ಧೈರ್ಯದ ಕೆಲಸ, ಯಾಕೆ ಅಂದರೆ ಅವ್ರು ಪ್ರತಿನಿತ್ಯ ಹೊರಗಡೆ ಬರಬೇಕು.
ಹೌದು.
ಈಗ ನಿಮ್ಮ ಮೂಲಕ ಒಂದು ಕಾಲರ್ ಐಡಿನ ಹಾಕಿ, ಓಕೆ, ರೇಡಿಯೋ ಕಾಲರ್ನ ಹಾಕಿ ಅವರು ಸಾರ್ವಜನಿಕ ಒಂದು ಎಚ್ಚರಿಕೆಯ ಮತ್ತು ಒಂದು ಧೈರ್ಯದ ಮಾಹಿತಿಯನ್ನು ನೀಡ್ತಾ ಇದ್ದೀರಾ ಮತ್ತು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಎಲ್ಲರ ಪರವಾಗಿ ಸರ್ ತುಂಬ ಧನ್ಯವಾದಗಳು ನಿಮಗೆ.
Thank you madam. ತಮಗೆ sir, ತಮಗೆ ಧನ್ಯವಾದಗಳು.
Thank you so much sir.
ಇದರಲ್ಲಿ ವಿಶೇಷವಾಗಿ ನನ್ನ ಸಿಬ್ಬಂದಿಗೆ ನಾನು ಶ್ಲಾಘನೀಯ ಕಾರ್ಯ ಹೇಳ್ತೇನೆ. ಯಾಕೆಂದರೆ ಇಷ್ಟು ಒಂದು ಫ್ರಂಟ್ ಲೈನಲ್ಲಿ ನಿಂತು ಈ ಒಂದು ಕೆಲಸವನ್ನು ಮಾಡೋದು ಅಷ್ಟು ಎಲ್ಲರ ಒಂದು ಮನಸ್ಥಿತಿ ಬೇಕಾಗ್ತದೆ.
ಹೌದು sir,
ಆ ನಿಟ್ಟಿನಲ್ಲಿ ನಾನು ಸಿಬ್ಬಂದಿಗೂ ಸಹ ಶ್ಲಾಘನೆ ಹೇಳ್ತೀನಿ. ತಾವು ಸಹ ಇಲ್ಲಿ ಬಂದು ಈ ಮಾಹಿತಿಯನ್ನು ಸಾರ್ವಜನಿಕರ ಬಿತ್ತಿಸಿ ತಮಗೂ ಇಲಾಖೆ ಪರವಾಗಿ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ.
thank you sir, thank you.
ನಮಸ್ತೆ.
ನೀವು ನೋಡಿದ್ರಿ ಅಲ್ವಾ, ಜಗನ್ನಾಥ್ ಸರ್ ಸಂಪೂರ್ಣವಾಗಿ ಮಾಹಿತಿನ ನೀಡಿದರೆ. ಇವತ್ತು 3 ಗುಂಪಿನ ಆನೆಗಳನ್ನ ಇಲ್ಲಿ ಕಾರ್ಯಾಚರಣೆ ಮಾಡಲಾಗ್ತಿದೆ. ರೇಡಿಯೋ ಕಾಲರ್ನ ಹಾಕಲಾಗುತ್ತೆ. ಮತಿಗೋಡಿಂದ Abimanyu ಇದ್ದಾನೆ, maheandra ಇದ್ದಾನೆ, ಈ ಎಲ್ಲ ಆನೆಗಳು ಕೂಡ ಇವತ್ತು ಇದ್ದಾವೆ. ದುಬಾರೆ ಕ್ಯಾಂಪಿಂದನೂ ಕೂಡ ಆನೆಗಳು ಬಂದಿದ್ದಾವೆ. ಎಲ್ಲ ಆನೆಗಳು ಕಾರ್ಯಾಚರಣೆ ಮಾಡ್ತಿದ್ದಾರೆ. ಯಾವ ರೀತಿ ಕಾರ್ಯಾಚರಣೆ ಮಾಡಿ ಅವಕ್ಕೆ ರೇಡಿಯೋ ಕಾಲರ್ನ ಹಾಕಲಾಗುತ್ತೆ ನೋಡೋಣ ಬನ್ನಿ.